ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಸೊ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನಾನು ಸ್ಯಾರಿ ಮಡಿಸುವಂಥ ವಿಧಾನನ ನಿಮಗೆ ತೋರಿಸ್ಕೊಟ್ಟಿದ್ದೆ. ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗ್ಬೋದು, ಎಸ್ಪೆಷಲಿ ವುಮೆನ್ಸ್ಗಳಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದು ರೀಸನ್ನ ಇಟ್ಕೊಂಡು ನಾನು ಸ್ಯಾರಿ ಫೋಲ್ಡಿಂಗ್ನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೆ. ಟ್ರೈ ಮಾಡಿ ನೋಡಿ, ನಿಮ್ಗೆಲ್ರಿಗೂ ಉಪಯೋಗ ಆಗ್ಬೋದು ಅನ್ನೋ ಅಂಥ ಒಂದು ಸ್ಮಾಲ್ ಟಿಪ್ಸ್ ರೀತಿನಲ್ಲಿ ಕೊಟ್ಟಿದ್ದೆ. ಸೊ ಅದ್ರ ಜೊತೆಗೇನೆ ನಾನು ನಿಮಗೆ ಹೇಳಿದ್ದೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಿಮಗೆ ನನ್ನ wardrobe saree collectionನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ನಿಮ್ಮನ್ನು ತುಂಬ ವೇಟ್ ಮಾಡಿಸೋದಿಲ್ಲ. ನನ್ನ ಒಂದು wardrobe saree collectionನ ನಿಮಗೆ ತೋರಿಸ್ತೀನಿ, ಯಾವ್ಯಾವ ರೀತಿ ಸ್ಯಾರಿ ಇದೆ ಮತ್ತು ನಾನು ಯಾವ ರೀತಿನಲ್ಲಿ ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ ಅನ್ನುವಂಥ ಒಂದು ವಿಧಾನನ ನಿಮಗೆ ತೋರಿಸ್ತೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ಬೇಗನೆ ನಾನು ನಿಮಗೆ ಎಲ್ಲ ಕಲೆಕ್ಷನ್ಸ್ನ ತೋರಿಸ್ತೀನಿ, ಯಾವ್ಯಾವ ರೀತಿನಲ್ಲಿ ತೊಗೊಂಡಿದ್ದೀನಿ, ನಿಮ್ಮೆಲ್ರಿಗೂ ಯಾವುದೆಲ್ಲ ಇಷ್ಟ ಆಗುತ್ತೆ, ಯಾವ ಕಲರ್ ಇಷ್ಟ ಆಗುತ್ತೆ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಎಸ್, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಬೇಕು. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಜೊತೆಗೆ ಒಂದು ಲೈಕ್ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಕಮೆಂಟ್ ಮೂಲಕ ಅಂತೂ ಹೆಂಗಿತ್ತು ನನ್ನ wardrobe collection ಅನ್ನೋದನ್ನ ತಿಳಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ತಡ ಮಾಡೋದು ಬೇಡ, ಬೇಗ ಬೇಗ ಬನ್ನಿ, ನಾನು ನಿಮಗೆ ಬೇಗ ಬೇಗನೆ ತೋರಿಸ್ತೀನಿ. Welcome back to my SheelaRamesh vlog. So ಬನ್ನಿ ಬನ್ನಿ ಬೇಗ. ಸೊ ನೋಡಿ, ಇದೇನೆ ನನ್ನ ಒಂದು wardrobe simple saree collection. ಇದೇನಪ್ಪ ಅಂತ ಕೇಳಕ್ಕೆ ಹೋಗ್ಬೇಡಿ, ಇದು ಒಂದು ನನ್ನ ರೇಷ್ಮೆ ಸ್ಯಾರಿಗಳು. ಇಷ್ಟೇ ಅಲ್ಲ, ಬೇರೆ ಕಡೆನೂ ಕೂಡ ಇದೆ, ಅಲ್ಲಿ ಆಗಲ್ಲ ಅಂತ ಹೇಳಿ ನಾನು ಮಿಕ್ಕಿರೋದನ್ನು ಮಾತ್ರ ಇಲ್ಲಿ ಇಟ್ಟಿದ್ದೀನಿ. ನಾನು ರೇಷ್ಮೆ ಸೀರೆ ಕಲೆಕ್ಷನ್ಸ್ನೇ ನಿಮಗೆ ಒಂದು ಸಾರಿ ಒಂದು ವ್ಲಾಗ್ನ ಮಾಡಿ ಹಾಕ್ತೀನಿ. ಹಂಗಾಗಿ ಅದನ್ನು ನಾನು ಇವಾಗ ನಿಮಗೆ ತೋರಿಸೋದಿಲ್ಲ. ಇವಾಗ just cotton saree, fancy sarees and simple sarees ಮಾತ್ರ ಕಲೆಕ್ಷನ್ನ ತೋರಿಸ್ತಾ ಹೋಗ್ತೀನಿ. ಬನ್ನಿ ಬನ್ನಿ ಬನ್ನಿ. ನೋಡಿ, ಇದೆಲ್ಲ ಬಂದು ನನ್ನ ಒಂದು ಕಾಟನ್ ಸ್ಯಾರಿ. ಇದಿಷ್ಟು ಈ ಸ್ಟೆಪ್ಸಲ್ಲಿ ಏನಿಟ್ಟಿದ್ದೀನಿ, ಇದಿಷ್ಟು ಬಂದು ನನ್ನ ಒಂದು ಕಾಟನ್ saree collections ಆಗಿರುತ್ತೆ. ನೋಡಿ ಹೆಂಗ ಅನ್ನಿಸ್ತೈತೆ, ಚೆನ್ನಾಗಿದೆಯಾ? ಸೊ ಇದು ಬಂದು ನನ್ನ ಮೋಸ್ಟ್ ಫೇವ್ರೆಟ್ ಸ್ಯಾರಿ. ಇಷ್ಟ ಆಯ್ತಾ? ಯಾಕಪ್ಪ ಈ ಸ್ಯಾರಿ ನನಗೆ ಅಷ್ಟೊಂದು ಇಷ್ಟ ಆ್ಯಂಡ್ ಫೇವ್ರೇಟ್ ಅಂತ ಅಂದರೆ, ಇದು ಬಂದು ನನ್ನ ಮದುವೆಯಲ್ಲಿ ನಾನು ಹಾಕೊಂಡಿದ್ದಂಥ, ನಮ್ಮ ಅಮ್ಮನ ಮನೆ ಕೊಡಿಸಿರುವಂಥ ಸ್ಯಾರಿ. ಇದು ಬಂದು ನನ್ನ ಮದುವೆಯಲ್ಲಿ ಬಳೆ ಶಾಸ್ತ್ರಕ್ಕೆ ಹಾಕೊಂಡಿದ್ದು ಸ್ಯಾರಿ. ಅದ್ರ ಜೊತೆಗೆ ಒಂದು ಕಲೆಕ್ಷನ್ ಇದೆ. ಏನಪ್ಪ ಆ ಕನೆಕ್ಷನ್ನು ಅಂತಂದರೆ, ಕನೆಕ್ಷನ್ ಅನ್ನೋದಕ್ಕಿಂತ ನನಗೊಂಥರ ಹಾರ್ಟ್ಗೆ ತುಂಬ ಇಷ್ಟ ಆದಂಥ ಸ್ಯಾರಿ. ಯಾಕಪ್ಪ ಅಂತಂದರೆ ನನ್ನ ಮದುವೆ ಆಗಿದ್ದು ಧರ್ಮಸ್ಥಳದಲ್ಲಿ, ಧರ್ಮಸ್ಥಳದಲ್ಲಿ ಚೌಟ್ರಿಲಿ ಆಗಿದ್ದು. ಬಟ್ ಈ ಸ್ಯಾರಿನ ವೇರ್ ಮಾಡಿ ನಾನು ಬಳೆ ಶಾಸ್ತ್ರ, ಕಾಲುಂಗುರದಲ್ಲ, ಸಾರಿ, ಬಳೆ ಶಾಸ್ತ್ರನ ಮುಗಿಸ್ಕೊಂಡು ಮೊದಲಿಗೆ ಧರ್ಮಸ್ಥಳದಲ್ಲಿ ದೇವ್ರ ದರ್ಶನನ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನನ ಮಾಡಿಸ್ಕೊಂಡು ಅದಾದಮೇಲೆ ಚೌಟ್ರಿಗೆ ಕರ್ಕೊಂಡೋಗಿದ್ದು. ಆವಾಗ ವೇರ್ ಮಾಡಿದಂಥ ಸ್ಯಾರಿ ಇದು. ಈ ಸ್ಯಾರಿನ ವೇರ್ ಮಾಡಿಕೊಂಡು ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನನ ಮಾಡಿಕೊಂಡು ವೀರೇಂದ್ರ ಹೆಗ್ಡೆ ಸ್ವಾಮಿಯವ್ರ ಆಶೀರ್ವಾದನ, ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದನ ಪಡೆದು ಅದಾದಮೇಲೆ ನಾನು ಧಾರೆ ಸ್ಯಾರಿನ ಹಾಕ್ಕೊಂಡು ಅದು ಆ ಧಾರೆಗೆ ನಿಂತ್ಕೊಂಡಿದ್ದು. ಅದಕ್ಕೋಸ್ಕರ ನನಗೆ ಇದು ಒಂದು ರೀತಿಯಲ್ಲಿ ಮೋಸ್ಟ್ ಫೇವ್ರೆಟ್ ಸ್ಯಾರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಇದು ಟ್ರೆಂಡಲ್ಲೇ ಇದೆ. ಬಟ್ ಇವಾಗ ಹುಡ್ಕಿದ್ರೆ ಈ ಥರ ಸ್ಯಾರಿ ಸಿಗಲ್ಲ. ಅವಾಗಂತೂ ನಮ್ಮ ಫ್ಯಾಮಿಲಿ ಕಡೆಯಲ್ಲೇ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಈಗಲೂ ಅಷ್ಟೇ, ಒಂದು ಸಾರಿ ತೋರಿಸ್ತೀನಿ. ನಮ್ಮ ಮದುವೆ ಆಲ್ಬಮ್ದು ಒಂದು ವ್ಲಾಗ್ನ ಮಾಡಾಕ್ತೀನಿ, ಆವಾಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಎಷ್ಟು ಗ್ರ್ಯಾಂಡ್ ಲುಕ್ನ ಕೊಡ್ತಾ ಇದೆ ಅಂತಂದರೆ ನನ್ನ ಧಾರೆ ಸ್ಯಾರಿಗಿಂತ ಇದೇನೇ ಚೆನ್ನಾಗಿತ್ತು. ಸಿಂಪಲ್ ಸ್ಯಾರಿ ಇದು. ಪ್ರೈಸು ಕೂಡ ತುಂಬ ಅಂದರೆ ತುಂಬ ಕಡಿಮೆ ಅಂತ ಅನ್ಕೋತೀನಿ ನಾನು. 1000 ಒಳಗಡೆನೇ ಇದೆ ಈ ಸ್ಯಾರಿ. ಬಟ್ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಹಾಗಾಗಿ ನನಗೆ ಇದು ಒಂದು ಫೇವ್ರೆಟ್ ಸ್ಯಾರಿ. ಇದು ಬಂದು ನೋಡಿ, ಗ್ರೀನ್ ಬಾರ್ಡರ್ ಬಂದಿದೆ ಆ್ಯಂಡ್ ಅದ್ರ ಮೇಲೆಗಡೆ ಸ್ವಲ್ಪ ವೈಟ್, ವೈಟ್ ಅಲ್ಲ, ಇದು ಕ್ರೀಮ್ ಕಲರಲ್ಲಿ ಬಂದಿದೆ. ಮತ್ತು ಸ್ಯಾರಿ ಪೂರ್ತಿ ಇದು ಪರ್ಪಲ್ ಆ್ಯಂಡ್ ಪಿಂಕ್ ಕಲರಲ್ಲಿ ಮಿಕ್ಸಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಗ್ರ್ಯಾಂಡ್ ವರ್ಕ್ ರೀತಿನಲ್ಲೂ ಕೂಡ ಕಾಣಿಸುತ್ತೆ. ಸೊ ಎಲ್ಲ ಸೀರೆಗಳನ್ನ ಇಷ್ಟೆಲ್ಲ ಹೇಳಕ್ ಹೋಗಲ್ಲ. ಇದು ನನಗೆ ತುಂಬ ಫೇವ್ರೆಟ್ ಸ್ಯಾರಿ ಅಲ್ವಾ, ಹಂಗಾಗಿ ಇಷ್ಟನ್ನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡಿದೆ. ನೋಡಿ, ನಾನು ನಿಮಗೆ ಮೊನ್ನೆ ತೋರಿಸಿದ್ದೆ ಸ್ಯಾರಿ ಫೋಲ್ಡಿಂಗ್ನ ಯಾವ ರೀತಿ ಮಾಡಿದ್ರು ಬಿದ್ದೋಗಲ್ಲ, ಬಿದ್ದೋದ್ರೂ ಕೂಡ ಏನೂ ಆಗಲ್ಲ, ನೀಟಾಗಿ ಎತ್ತಿಟ್ಕೋಬೋದು ಅಂತ. ಹಾಗೆ ನೋಡಿ, ಅದ್ರ ಬ್ಲೌಸ್ನ ಕೂಡ ನಾನು ಒಳಗಡೆನೆ ಹಾಕಿದ್ದೀನಿ. 10 ರೂಪಾಯಿ ಯಾಕೆ ಹಂಗೆ ಎದ್ದೋಗ್ತಾ ಇದೆಯಾ? ಬ್ಲೌಸ್ನ ಕೂಡ ಅದ್ರೊಳಗಡೆನೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಅದನ್ನು ಕೂಡ ಬಿದ್ದೋಗ್ಲಿಲ್ಲ. ಅದಕ್ಕೋಸ್ಕರನೇ ನಾನು ನಿಮಗೆ ಮೊನ್ನೆ ಈ ಸ್ಯಾರಿ ಫೋಲ್ಡಿಂಗ್ದು ಕೂಡ ತೋರಿಸ್ಕೊಟ್ಟೆ ಹೆಂಗೆ ಮಾಡೋದು ಅಂತ. ಸೊ ಇದೊಂದು ಸ್ಯಾರಿ. ಮತ್ತು ಇದು ಬಂದು ಬ್ಲ್ಯಾಕ್ ನೋಡಿ. ಸೊ ಇದನ್ನ ತೆಗೆದು ತೋರಿಸ್ತೀನಿ. ಇದು ಬಂದು ನಂದು ಲಾಸ್ಟ್ ಇಯರ್ ಆ್ಯನಿವರ್ಸರಿನ, ಲಾಸ್ಟ್ ಇಯರ್ ಆ್ಯನಿವರ್ಸರಿ, ಏ ಅಲ್ಲ, 2 ಇಯರ್ಸ್ದು, 2 ಇಯರ್ಸ್ ಬ್ಯಾಕ್ ಆ್ಯನಿವರ್ಸರಿಗೆ ತಗೊಂಡಿದ್ದಂಥ ಸ್ಯಾರಿ. ಎದ್ದು ನಿಂತ್ಕೊ, ಯಾಕೆ ಅಲ್ಲಿಗೆ ಹೋಯ್ತೀಯ ಪಾಪು? ಬಾ. ಸ್ಯಾರಿ ಅದನ್ನು ಕೂಡ ಒಳಗಡೆನೆ ನೋಡಿ ಬ್ಲೌಸ್ನ ಹಾಕಿದ್ದೀನಿ. ಈ ರೀತಿನಲ್ಲಿ ಫೋಲ್ಡಿಂಗ್ನ ಮಾಡಿದ್ದೀನಿ. ಇದು ಬಂದು ನಂದು ಈ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ ತಗೊಂಡಿದ್ದು. ಪಿಂಕ್ ವಿತ್ ಯೆಲ್ಲೋ ಕಲರ್ ಮಿಕ್ಸಲ್ಲಿದೆ. ಚೆನ್ನಾಗಿದೆ ಸ್ಯಾರಿ. ಯಾರಾದರೂ ನೋಡಬೇಕು ಅಂತಂದರೆ ರೀಲ್ಸ್ ಅದಿದೆ. ಅದು ಅಲ್ಲದೆ ನಾನು ಆ್ಯನಿವರ್ಸರಿ ವ್ಲಾಗ್ನು ಬಿಟ್ಟಿದ್ದೀನಿ, ಅದ್ರಲ್ಲಿ ಕೂಡ ಇದೆ. ಇದನ್ನು ಅಷ್ಟೇ, ಇದನ್ನು ಕಾಟನ್ ಸೀರೆ ಇದೆ. ಬಂದು ಯೆಲ್ಲೋ ಕಲರ್ ಸೀರೆ ಇದೆ ಮತ್ತು ಬ್ಲೂ ಕಲರ್ ಬಾರ್ಡರ್ ಇದೆ. ತುಂಬ ಗ್ರ್ಯಾಂಡ್ ಆಗಿದೆ.
ಮತ್ತು ಗೋಲ್ಡ್ ಕಲರಲ್ಲಿ ವರ್ಕ್ನ ಕೊಟ್ಟಿದ್ದಾರೆ. ಇದು ಯಾವ ರೀತಿ ವರ್ಕು, ಮಾವಿನಕಾಯಿ ಬಾರ್ಡರ್ ಅಂತ ಅನಿಸುತ್ತೆ. ಮತ್ತು ಇದು ಬಂದು black saree, black saree with pink colour ಬಾರ್ಡರಲ್ಲಿದೆ, ಆಯಿತಾ? ಮತ್ತು ಇದು ಬಂದು green colour saree, full green ಪ್ಲೇನಲ್ಲಿದೆ. ಇದು ಒಂದು ಆನ್ಲೈನ್ ಶಾಪ್ ಮಾಡಿದ್ದು ನಾನು. ಆನ್ಲೈನಲ್ಲಿ 3 ಸ್ಯಾರಿ ಬಂದಿತ್ತು. ಇದೊಂದು ಗ್ರೀನ್ ಕಲರ್ ಒಂದು, ಬ್ಲೂ ಕಲರ್ ಒಂದು, ಮತ್ತು ಈ ಬ್ಲ್ಯಾಕ್ ಒಂದು, ಮತ್ತು ಇಲ್ಲಿ ಗೋಲ್ಡ್ ಕಲರ್ ಒಂದು. ಇವಿಷ್ಟನ್ನು 4 ಸ್ಯಾರಿ ಬಂದಿತ್ತು, ಆನ್ಲೈನ್ ಶಾಪ್ ಮಾಡಿದ್ದು. ಸೊ ಇದಾದಮೇಲೆ ಇದೊಂದು ಬ್ಲೂ ಕಲರ್ ಸ್ಯಾರಿ. ಇದೂ ಅಷ್ಟೇ ಗೋಲ್ಡ್ ಕಲರಲ್ಲಿ ಫ್ಲವರ್ ಅಲ್ಲ, ಎಲೆ ಡಿಸೈನಲ್ಲಿ ಬಾರ್ಡರ್ಸ್ಗಳನ್ನ ಕೊಟ್ಟಿದ್ದಾರೆ. ಇದೂ ಅಷ್ಟೇ ಬಾರ್ಡರು ಮತ್ತು ಸ್ಯಾರಿ ಪೂರ್ತಿ ಬ್ಲೂ ಕಲರಲ್ಲಿ ಇದೆ. ಇದು ಬಂದು ನನ್ನ ತಂಗಿ ಇದ್ದಾಳಲ್ಲ ಶಾಲಿನಿ, ಅವಳ ಮೊದಲನೇ ಮಗನ ನಾಮಕರಣಕ್ಕೆ ತೊಗೊಂಡಿದ್ದು ಸ್ಯಾರಿ ಇದು. ಅವಳ ಪಾಪು ನಾಮಕರಣಕ್ಕೆ ಇದೇನೆ ವೇರ್ ಮಾಡಿದ್ದೆ. ಇದು ಒಂದು ಗೌರಿ ಹಬ್ಬದ ಸ್ಯಾರಿ. ಲಾಸ್ಟ್ ಇಯರ್ ಗೌರಿ ಹಬ್ಬದ, ಈ ವರ್ಷದ ಗೌರಿ ಹಬ್ಬದ, ಲಾಸ್ಟ್ ಇಯರ್ ಗೌರಿ ಹಬ್ಬದ ಅಲ್ವಾ? ಈ ವರ್ಷದ ಗೌರಿ ಹಬ್ಬಕ್ಕೆ ಯಾವ್ದು ತಗೊಂಡಿದ್ದೆ ನಾನು?
ನನಗೆ ಗೊತ್ತಿಲ್ಲ.
ನನಗೇನೆ ಮರ್ತೋಗೈತೆ ಫ್ರೆಂಡ್ಸ್, ನಾನು ಈ ವರ್ಷ ಗೌರಿ ಹಬ್ಬಕ್ಕೆ ಯಾವ್ದು ತಗೊಂಡಿದ್ದೆ ಅಂತ. ಬಟ್ ಇದು ಲಾಸ್ಟ್ ಇಯರ್ ಗೌರಿ ಹಬ್ಬಕ್ಕೆ ತಗೊಂಡಿದ್ದು ಕಾಟನ್ ಸ್ಯಾರಿ. ಇದು ತೋರಿಸಿದ್ನಲ್ಲ ಆನ್ಲೈನ್ ಶಾಪು. ಮತ್ತು ಇದನ್ನು ಒಂದು ಗೌರಿ ಹಬ್ಬಕ್ಕೆ ತಗೊಂಡಿದ್ದು, ಯಾವಾಗ ಅಂತ ಅಷ್ಟು ಜ್ಞಾಪಕ ಇಲ್ಲ. ಇದು ಬಂದು ಇದನ್ನು ಚೆನ್ನಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೇ ಬಿ 2,500 3,000 ಹತ್ತತ್ರ ಅನ್ಕೋತೀನಿ ಈ ಕಾಟನ್ ಸ್ಯಾರಿ ಬಂದು. ಇದು ಬಂದು ನನ್ನ ನಾದಿನಿ ಮಗಳು ಮದುವೆಯಲ್ಲಿ ನೈಟು ರಿಸೆಪ್ಷನ್ನಿಗೆ ವೇರ್ ಮಾಡಿದಂಥ ಸ್ಯಾರಿ ಇದು. ಆ್ಯಂಡ್ ಇದೊಂದು ಪಿಂಕ್ ಕಲರಲ್ಲಿದೆ, ಪಿಂಕ್ ಅಲ್ಲ ಪರ್ಪಲ್ ಕಲರಲ್ಲಿದೆ. ಪರ್ಪಲ್ ಕಲರು ವಿತ್ ಗೋಲ್ಡ್ ಮಿಕ್ಸಲ್ಲಿ ಬಂದಿದೆ. ಮತ್ತು ಇದು ಆನ್ಲೈನ್ ಶಾಪು. ಇದು ಬಂದು ಇದನ್ನು ತೆಗಿಯೋಕ್ಕಾಗಲ್ಲ, ಟ್ರೈ ಮಾಡೋಣ. ಎಸ್, ತೆಗೆದೇ ಬಿಟ್ಟೆ, it's okay. ಆಮೇಲೆ ಜೋಡಿಸ್ಕೊಳ್ಳೋಣ. ಇದು ಬಂದು ಪ್ಯೂರ್ ಕಾಟನ್, ಪ್ಯೂರ್ ಕಾಟನ್ ಇದು ನೋಡಿ. ಗ್ರೀನ್ ಕಲರ್ ಬಾರ್ಡರಲ್ಲಿದೆ. ಆ್ಯಂಡ್ ಫುಲ್ಲು ಎಷ್ಟು ಸ್ಮೂತ್ ಆ್ಯಂಡ್ ಸಾಫ್ಟಾಗಿದೆ ಅಂತಂದರೆ ಸ್ಯಾರಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇದು ಯಾವ ಸ್ಯಾರಿ ಅಂತಂದರೆ ನನಗೆ ನಮ್ಮ ಅಮ್ಮನ ಮನೆಯಲ್ಲಿ ನೀರು ಹಾಕೋ ಶಾಸ್ತ್ರಕ್ಕೆ ತಂದಿದ್ದಂಥ ಸ್ಯಾರಿ ಇದು. ಅವಾಗೆಲ್ಲ ಹಳದಿ ಶಾಸ್ತ್ರಕ್ಕೆ ಹಳದಿ ಕಲರೇ ಅಂತ ಏನಿರಲಿಲ್ಲ ಅಲ್ವಾ, ಸೊ ಹಂಗಾಗಿ ಇದು ಒಂದು ನನ್ನ ಹಳದಿ ಫಂಕ್ಷನಿಗೆ ನಮ್ಮ ಅಮ್ಮನ ಮನೆ ತಂದಿದ್ದಂಥ ಸ್ಯಾರಿ. ಆವಾಗೆಲ್ಲ ನೀರು ಕಾರ್ಯಕ್ರಮ ಅಂತಲೇ ಹೇಳ್ತಿದ್ದು, ಸೊ ನೀರು ಹಾಕೋದಕ್ಕೆ ಅಂತ ತಂದಿದ್ದಂಥ ಸ್ಯಾರಿ ಇದು. ಹಾಗೆ ಇಲ್ಲಿ ಬಂದರೆ ಇದು ಕೂಡ ಅಷ್ಟೇ ಫುಲ್ಲು ಗ್ರೀನಲ್ಲಿದೆ. ಇದಕ್ಕೆ ಬಾರ್ಡರ್ ಏನು ಬಂದಿಲ್ಲ, ಎಲ್ಲ ಫುಲ್ಲು ಪ್ಲೇನಲ್ಲೇ ಬಂದಿದೆ. ಮತ್ತು ಗೋಲ್ಡ್ ಕಲರಲ್ಲಿ ಎಲೆಗಳು ಬಂದಿದೆ.
ಇದನ್ನು ಅಷ್ಟೇ, ಸೇಮ್ ಟು ಸೇಮ್ ಬರುತ್ತೆ. ಬಟ್ ಕಲರ್ ಅಂತೂ ಸೇಮ್ ಟು ಸೇಮ್ ಇದೆ, ಡಿಸೈನು ಚೇಂಜ್ ಇದೆ ಮತ್ತು ಕ್ವಾಲಿಟಿನೂ ಅಷ್ಟೇ. ಇದು ಕ್ವಾಲಿಟಿಗಿಂತ ಇದು ಸ್ವಲ್ಪ ಕಡಿಮೆ ಇದೆ. ಇದನ್ನು ಯಾವುದೋ ಗೌರಿ ಹಬ್ಬಕ್ಕೆ ತಗೊಂಡಿದ್ದು. ಇದನ್ನು ಕೂಡ ಇದು ಮಲ್ಟಿ ಕಲರಲ್ಲಿ ಬರುತ್ತೆ. ಪಿಂಕ್ ಇದೆ, ಏನು ಪರ್ಪಲ್ ಇದೆ ಆ್ಯಂಡ್ ಗ್ರೀನ್ ಇದೆ.
ಬ್ಲ್ಯಾಕ್.
ಮಿಕ್ಸ್, ಬ್ಲ್ಯಾಕ್ ಇಲ್ಲ, ಮಿಕ್ಸಲ್ಲಿದೆ. ಮತ್ತು ಇದು ಬಂದು ಸೀರೆ ತೆಗಿಯೋಕ್ಕಾಗಲ್ಲ, ತೆಗೆದು ತೋರಿಸಲ್ಲ. ಇದು ಬಂದು full green colour saree. ಬಾರ್ಡರಿಗೆ ಬಂದು ಮರೂನ್ ಕಲರ್ ವಿತ್ ಗೋಲ್ಡಲ್ಲಿ ಬಂದಿದೆ. ಇದು ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಿ ದೇವರಿಗೆ ಸೀರೆ ಉಡ್ಸೋದಕ್ಕೆ ಅಂತ ಯಾವಾಗ ಶುರು ಮಾಡಿದೆ, ಆವಾಗ ಮೊದಲನೇ ಸೀರೆನ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡು ದೇವರಿಗೆ ಉಡ್ಸಿದಂಥ ಸೀರೆ ಇದು. ಮತ್ತು ಇದು ಒಂದು ರೀತಿ ಪೇಪರ್ ಸಿಲ್ಕ್ ಅಂತ ಹೇಳ್ಬೋದು. Cotton mix paper silk ಅಂತ ಹೇಳ್ಬೋದು. ಆ ರೀತಿನಲ್ಲಿನೇ ಇದೆ ಸೀರೆ. ಇದು ಬಂದು ಗ್ರೀನ್ ಕಲರಲ್ಲಿದೆ. ಇದನ್ನು ಕೂಡ ಅಷ್ಟೇ, ಇದು ಚೆಕ್ಸಲ್ಲಿ ಮಲ್ಟಿ ಕಲರಲ್ಲಿದೆ ಸ್ಯಾರಿ. ನೋಡ್ತಾ ಇರ್ಬೋದು. ಪಿಂಕಲ್ಲಿದೆ, ಬ್ಲೂ ಅಲ್ಲಿದೆ, ಮರೂನಲ್ಲಿದೆ ಆ್ಯಂಡ್ ಆರೆಂಜಲ್ಲಿದೆ. ಆರೆಂಜಲ್ಲಿ ಟೋಟಲ್ ಆಫ್ ಮಿಕ್ಸೆಡ್ ಕಲರಲ್ಲಿದೆ. ಫುಲ್ ಮಲ್ಟಿ ಕಲರ್ ಸ್ಯಾರಿ ಇದು. ಇದು ಬಂದು ಯೆಲ್ಲೋ ವಿತ್ ಗ್ರೀನಲ್ಲಿದೆ. ಮಧ್ಯದಲ್ಲಿ ಮರೂನು ಆ್ಯಂಡ್ ಗೋಲ್ಡನ್ ಕಲರಲ್ಲಿದೆ. ಇದೂ ಅಷ್ಟೇ, ಇದು ಫುಲ್ ಬ್ಲೂ ಕಲರ್ ಸ್ಯಾರಿ ಮತ್ತು ಸಿಲ್ವರ್ ಕಲರ್ ವರ್ಕ್ ಡಿಸೈನ್ಸ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಇದು ಬಂದು ಇದು ಅಷ್ಟೇ, ಇದು ಚೆಕ್ಸಲ್ಲಿಲ್ಲ, ಪ್ಲೈನಲ್ಲಿನೇ ಫುಲ್ ಮಲ್ಟಿ ಕಲರಲ್ಲಿದೆ. ವೈಟ್ ಅಂಡ್ ಪಿಂಕು, ಆರೆಂಜು ಎಲ್ಲ ಟೋಟಲ್ ಆಫ್ ಮಿಕ್ಸಲ್ಲೇ ಇದೆ. ಇದು ಬಂದು ಒಂದು ರೀತಿನಲ್ಲಿ ಕಾಟನು, ಬಟ್ ಕಾಟನ್ ಸ್ಯಾರಿನೂ ಅಲ್ಲ ಅನ್ನೋ ರೀತಿನಲ್ಲಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ಫುಲ್ಲು ಸೀರಿಯಸ್ ಆಗಿ ಲಾಕ್ಡೌನ್ ಮಾಡಿದ್ರು ಗೊತ್ತಾ? ಲಾಕ್ಡೌನ್ ಮಾಡಿದ ಟೈಮಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಯ್ತಲ್ಲ, ಆವಾಗ ತೊಗೊಂಡಿದ್ದಂಥ ಸೀರೆ. ಲಾಕ್ಡೌನ್ ಮಾಡಿದಾಗ ಅಕ್ಕ ಸ್ಯಾರಿ ವ್ಯಾಪಾರನ ಮಾಡ್ತಾಯಿದ್ಲು. ಅವಾಗ ಅಕ್ಕನ ಹತ್ರ ತೊಗೊಂಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ರೀತಿನಲ್ಲಿ ಹೇಳಬೇಕು ಅಂತಂದರೆ ವೇರ್ ಮಾಡಿದಾಗ ರೇಷ್ಮೆ ಸೀರೆ ಲುಕ್ಕನ್ನೇ ಕೊಡುತ್ತೆ. ತುಂಬ ಇಷ್ಟ ಆಗುತ್ತೆ. ಮತ್ತು ಇದು ಬಂದು green colour saree, green colour saree ಮತ್ತು ಬ್ಲೂ ಕಲರ್ ಬಾರ್ಡರ್ ಬಂದಿದೆ. ಇದೂ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಬಂದು ಒಂದು ಬ್ಲೂ ಕಲರ್ ಸ್ಯಾರಿ. ಸದ್ಯ ರೀಸೆಂಟಾಗಿಯೇ ನಾನು ವೇರ್ ಮಾಡಿದ್ದೆ. ಇದನ್ನು ಬಂದು ನಮ್ಮ ಲಾಸ್ಟ್ ಇಯರು ಗೌರಿ ಹಬ್ಬಕ್ಕೆ ನಮ್ಮ ಅಕ್ಕ ಕೊಡಿಸಿದ್ದಂಥ ಸ್ಯಾರಿ. ದುಡ್ಡು ಕೊಟ್ಟಿದ್ರು. ನಾನು, ಅಕ್ಕ ಮತ್ತು ನನ್ನ ತಂಗಿ ಮೂರು ಜನ ಕಲರ್ ಚೇಂಜಲ್ಲಿ. ಅಕ್ಕ ಬಂದು ಪಿಂಕ್ ಕಲರು, ತಂಗಿ ಬಂದು ಗ್ರೀನ್ ಕಲರು, ನಾನು ಬಂದು ಬ್ಲೂ ಕಲರ್ ಚೂಸ್ ಮಾಡ್ಕೊಂಡ್ವಿ. ಮೂರು ಕಲರಲ್ಲಿ ಒಂದೇ ಥರ ಸ್ಯಾರಿನ ತಗೊಂಡು. ಇಷ್ಟು ಬಂದು ನನ್ನ ಒಂದು ಕಾಟನ್ saree collection. ಅದನ್ನ ಬಿಟ್ಟು ಇಲ್ಲಿ ನೆಕ್ಸ್ಟ್ ಬಂದರೆ, ಕಮ್ ಕಮ್, ನೆಕ್ಸ್ಟ್ ಬಂದರೆ ಇಲ್ಲಿ ಬಂದು ನಂದು ಫುಲ್ಲು ಫ್ಯಾನ್ಸಿ ಸೀರೆಗಳು ಬರುತ್ತೆ, ಆಯಿತಾ? ಇದೊಂದು ತುಂಬ ಅಂದರೆ ತುಂಬ ಸ್ಮೂತಾಗಿದೆ. ಮತ್ತು ನೋಡಿ, ಫುಲ್ಲು ಗ್ಲಾಸ್ ವರ್ಕಲ್ಲಿದೆ, ತುಂಬ ಸಾಫ್ಟಾಗಿದೆ. ಯಂಗ್ ವೇರ್ ಮಾಡಿದ್ರು ನೀಟಾಗಿ ಕೂತ್ಕೊಳ್ಳುತ್ತೆ.
ಇದು ಬಂದು ನೋಡಿ, ಇದೂ ನನ್ನ ಒಂದು ಆ್ಯನಿವರ್ಸರಿ ಸ್ಯಾರಿನೇ. ಆ್ಯನಿವರ್ಸರಿ ಇದೆ. ಯಾವ ವರ್ಷ? 3 ಇಯರ್ಸ್ ಬ್ಯಾಕ್ ಆ್ಯನಿವರ್ಸರಿ ಸ್ಯಾರಿ ಅನ್ಕೋತೀನಿ. ಬಟ್ ಈಗ ರೀಸೆಂಟಾಗಿ ಒಂದು ಮದುವೆಗೆ ಕೂಡ ಹಾಕೊಂಡೋಗಿದ್ದೆ. ತುಂಬ ಚೆನ್ನಾಗಿದೆ. ಫುಲ್ ಬ್ಲ್ಯಾಕ್ ನೆಟ್ಟೆಡಲ್ಲಿ ಬ್ಲೌಸ್ ಬಂದಿದೆ. ಮತ್ತು ಇದೂ ಅಷ್ಟೇ, ಇದೂ ನನ್ನ ಆ್ಯನಿವರ್ಸರಿ ಸ್ಯಾರಿನೇ. ಇದು ಯಾವ ವರ್ಷದ್ದು ಅಂತ ಜ್ಞಾಪಕ ಇಲ್ಲ ನಿಜವಾಗ್ಲೂ. ಇದು ಆ್ಯನಿವರ್ಸರಿ ಸ್ಯಾರಿನೇ. ಇದು ಬಂದು ಸುಮ್ಮನೆ ತಗೊಂಡಿದ್ದು, yellow colour saree, yellow colour saree ಮತ್ತು ಫುಲ್ ಮರೂನ್ ಕಲರ್ ಬಾರ್ಡರ್ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದೂ ಅಷ್ಟೇ, ತುಂಬ ಚೆನ್ನಾಗಿದೆ. ಫ್ಯಾನ್ಸಿ ಸ್ಯಾರಿ ತುಂಬ ಗ್ರ್ಯಾಂಡಾಗಿದೆ. ಮತ್ತು ಇದೂ ಅಷ್ಟೇ, ಇದು ನನ್ನ ಒಂದು ಆ್ಯನಿವರ್ಸರಿ ಸ್ಯಾರಿನೇ. ಇದು ಯಾವಾಗ ತಗೊಂಡಿದ್ದು ಅಂತಂದರೆ, ನನ್ನ ದೊಡ್ಡ ಮಗ ಹುಟ್ಟಿದ ವರ್ಷ ಅದು ಆ್ಯನಿವರ್ಸರಿಗೆ ತಗೊಂಡಿದ್ದು. ಮೇ ಬಿ 12 ಇಯರ್ಸ್ ಕಂಪ್ಲೀಟ್ ಆಗಿದೆ ಅಂತ ಅನ್ಕೋತೀನಿ. ಇದು ಒಂದು ಫ್ಯಾನ್ಸಿ ಸೀರೆ. ಇದು ಒಂದು ಅಕ್ಕಂದು, ಅಕ್ಕ ನನಗೆ ಕೊಟ್ಬಿಟ್ಲು, ನಾನು ಇಟ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಇದೂ ಅಷ್ಟೇ, ಇದು ಬಂದು ಪಿಂಕ್ ವಿತ್ ವೈಟಲ್ಲಿದೆ. ತುಂಬ ಚೆನ್ನಾಗಿದೆ ಸ್ಯಾರಿ. ಏನಕ್ಕೆ ತೊಗೊಂಡಿದ್ದು ಅಂತ ಅಷ್ಟು ಜ್ಞಾಪಕ ಇಲ್ಲ. ತುಂಬ ಚೆನ್ನಾಗಿದೆ. ಎಲ್ಲನೂ ಓಪನ್ ಮಾಡಿ ಇವಾಗ ತೋರ್ಸೋಕ್ಕಾಗಲ್ಲ. ಸೊ ಇದು ಬಂದು ಯಾವ ರೀತಿನಲ್ಲಿದೆ ಅಂತ ಅಂದರೆ, full maroon colour saree, purple and white, ತುಂಬ ಚೆನ್ನಾಗಿದೆ. ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಥರ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. But half and half sari ಎಲ್ಲ ವೇರ್ ಮಾಡಿದ್ರೆ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಥರನೇ ಕಾಣಿಸೋದು, ಲಂಗ ದಾವಣಿ ಹಾಕೊಂಡಂಗೆ ಅನಿಸುತ್ತೆ. ಇದಂತೂ ಫುಲ್ಲು ಗ್ರ್ಯಾಂಡ್ ವರ್ಕ್ ಇದೆ. ಫ್ಯಾನ್ಸಿ ಸ್ಯಾರಿ ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದು ಮೇಲ್ಗಡೆ ಇರೋದನ್ನ ಮಾತ್ರ ತೋರಿಸ್ತೀನಿ. ಇದನ್ನು ಅಷ್ಟೇ, ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಬರುತ್ತೆ. ಓಪನ್ ಮಾಡಿ ಎಲ್ಲಿ ತೋರ್ಸೋಕ್ಕಾಗಲ್ಲ ಈಗ. ಹೆಂಗೆ ಬರುತ್ತೆ ಅಂತ ಅಂದರೆ ನೋಡೋಣ. ಆಗಲ್ಲ, ಆಗಲ್ಲ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ನೋಡ್ತಾ ಇರ್ಬೋದು ನೀವು ಡಿಸೈನ್. ಇಲ್ಲಿ ನೋಡಿ, ಇಲ್ಲೂ ವೈಟ್ ಸ್ಟೋನಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದೊಂದು ಫ್ಯಾನ್ಸಿ ಸ್ಯಾರಿ. ಕಿತ್ತೋದೇನು ಕಿತ್ಬಿಡ್ತೀನಿ, ಮತ್ತೆ ಆಮೇಲೆ ಜೋಡ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಈಗ ಅಷ್ಟೇ, ಮೊನ್ನೆ ಅಷ್ಟೇ ಜೋಡಿಸಿರೋದು ಹಂಗಾಗಿ. ಮತ್ತು ಇದೂ ಅಷ್ಟೇ, ಸಿಂಪಲ್ ಫ್ಯಾನ್ಸಿ ಸೀರೆ, ತುಂಬ ಚೆನ್ನಾಗಿದೆ. ಇದೂ ಅಷ್ಟೇ, ಯೆಲ್ಲೋ ಕಲರು ನನ್ನ ಹತ್ರ ಆಲ್ಮೋಸ್ಟ್ ಜಾಸ್ತಿ ಯೆಲ್ಲೋ ಆ್ಯಂಡ್ ಬ್ಲ್ಯಾಕ್, ಪಿಂಕ್, ಜಾಸ್ತಿ ಪಿಂಕಲ್ಲಿದೆ ನನ್ನ ಹತ್ರ. ಮತ್ತು ಇದೂ ಅಷ್ಟೇ, ಬ್ಲ್ಯಾಕು ಆ್ಯಂಡು ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿದೆ. ನಾ ಇದನ್ನು ಅಷ್ಟೇ ರೀಸೆಂಟಾಗಿ ವೇರ್ ಮಾಡಿದ್ದೆ. ಇದೂ ಅಷ್ಟೇ, ಇದನ್ನು ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡೋಣ, ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸ್ ತುಂಬ ನನಗೆ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಬ್ಲೌಸು ಅಂತಂದರೆ, ಯಾವ ವರ್ಕು ಬೇಡ ಏನು ಬೇಡ, ಅಷ್ಟು ಚೆಂದ ಗ್ರ್ಯಾಂಡ್ ವರ್ಕ್ ಬಂದಿದೆ. ಇದನ್ನು ಅಷ್ಟೇ, ಇವಾಗ ನಮ್ಮ ಅಣ್ಣನ ಮಗಳು ಮನೆ ಗೃಹ ಪ್ರವೇಶ ಆಯಿತು, ಅವತ್ತು ವೇರ್ ಮಾಡಿದ್ದು ಫಸ್ಟ್ ಟೈಮು. ಚೆನ್ನಾಗಿದೆ ಈ ಸ್ಯಾರಿನೂ.
ಅದು ಬಿಟ್ಟರೆ ಇದು ಪಿಂಕು. ಪಿಂಕಿಗೆ ಗೋಲ್ಡ್ ಕಲರ್ ಡಿಸೈನ್ ಬಂದಿದೆ, ಚೆನ್ನಾಗಿದೆ. 10 ರೂಪಾಯಿ, ಸ್ವಲ್ಪ 10 ರೂಪಾಯಿ. ಸ್ಯಾರಿಗಳನ್ನ ತೋರಿಸು, ನನ್ನನ್ನು ತೋರಿಸ್ತಾ ಇದ್ರೆ ಪರವಾಗಿಲ್ಲ. ಆ್ಯಂಡ್ ಇದು ಬಂದು ನಮ್ಮ ಅಕ್ಕನ, ಅಂದರೆ ದೊಡ್ಡಪ್ಪನ ಮಗಳದು ಮದುವೆಗೆ ಅಕ್ಕನ ಮನೆ ಕೊಡಿಸಿದ ಸ್ಯಾರಿ. ಚೆನ್ನಾಗಿದೆ ಇದೂ ಒಂಥರ. ಇದೂ ಅಷ್ಟೇ, ಇದೂ ನನ್ನ ಆನಿವರ್ಸರಿ ಸ್ಯಾರಿನೇ. ಗೊತ್ತಿಲ್ಲ ಯಾವಾಗ ತಗೊಂಡಿದ್ದು ಅಂತ ನಿಜವಾಗ್ಲು, ಬಟ್ ಇದೂ ಆನಿವರ್ಸರಿ ಸ್ಯಾರಿನೇ. ಇದನ್ನ ಬಂದು ನನ್ನ ಹಸ್ಬೆಂಡ್ ಅವರೇನೆ ಹೋಗಿ ನನಗೆ ಸರ್ಪ್ರೈಸಾಗಿ ತಂದು ಕೊಟ್ಟಿದ್ದು ಸ್ಯಾರಿ. ಇದು pure half and half sari, ಆಯಿತಾ? ನೋಡಿ, ಇದೇನು ಬಂದಿದೆ, ಇದು ಅರ್ಧಕ್ಕೆ ಬರುತ್ತೆ, ಇನ್ನರ್ಧ ಬಂದು ಫುಲ್ಲು ಪ್ಲೇನ್ ಗ್ರೀನಲ್ಲಿ ಇನ್ನರ್ಧ ಬರುತ್ತೆ ಸ್ಯಾರಿ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಇದನ್ನ ಏನಕ್ಕೆ ತೊಗೊಂಡಿದೆ ಅಂತ ಗೊತ್ತಿಲ್ಲ. ಇದನ್ನು ತುಂಬ ಚೆನ್ನಾಗೈತೆ, ಗ್ರೀನ್ ಕಲರ್ ಮಿಕ್ಸಲ್ಲಿ ಐತೆ, ಚೆನ್ನಾಗೈತೆ ಸ್ಯಾರಿ. ಇದು ಬಂದು ಇದು ಗೌರಿ ಹಬ್ಬಕ್ಕೆ ಅಂತಲೇ ತೊಗೊಂಡಿದ್ದು, ಪಿಂಕ್ ಕಲರ್ ಸ್ಯಾರಿ. ಆ್ಯಂಡ್ ಇದು ಬಂದು ಅಕ್ಕನ ಮನೆ ಪೂಜೆಗೆ ಅಂತ ತಗೊಂಡಿದ್ದು, ಪಿಸ್ತಾ ಗ್ರೀನು, ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸೂ ಅಷ್ಟೇ ಗ್ರ್ಯಾಂಡ್ ವರ್ಕ್ನ ಕೊಡುತ್ತೆ. ನಾನು ಕಾಣಿಸ್ತಾ ಇದ್ದೀನಿ, ಸೀರೆ ಕಾಣಿಸ್ತೈತಾ? ಅವ್ನು ಆಟ ಆಡೋಕೆ ಹೋಗ್ಬೇಕು ಅಂತ ಹೆಂಗೆ ಇಟ್ಕೋತಾವನೆ ಅಂದರೆ ಫೋನಾ ಬಾ. ಇದೆಲ್ಲ ಬಂದು ತುಂಬ ಅಂದರೆ ತುಂಬ ಸಿಂಪಲ್ ಸ್ಯಾರಿಗಳು ನೋಡಿ. Yellow colour and white colour, ಇದು ಗ್ರೀನ್ ಕಲರ್. ಅವಾಗ ಬಂದಿತ್ತಲ್ಲ ಆಪೋಸಿಟ್ ಕಲರ್ ಬ್ಲೌಸು, ಆ ರೀತಿ ಗ್ರೀನ್ ಕಲರ್ ಸ್ಯಾರಿಗೆ ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಇದೂ ಅಷ್ಟೇ, ಇದು ಶೈನೆಟ್ ಸ್ಯಾರಿ. ಇದಕ್ಕೆ ಬಂದು ಸಿಲ್ವರ್ ಕಲರ್ ಬ್ಲೌಸ್ ಬಂದಿದೆ. ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ, ಗ್ರ್ಯಾಂಡಾಗಿ ಕಾಣುತ್ತೆ, ಬಟ್ ಸಿಂಪಲ್ ಸ್ಯಾರಿ. ಇದೂ ಅಷ್ಟೇ ಸಿಂಪಲ್ ಸ್ಯಾರಿ. ಇದು ಒಂದು blue and orange, orange pink, ಇದು ಕೂಡ ಒಂದು ರೀತಿಯಲ್ಲಿ ಮಲ್ಟಿ ಕಲರ್ ಅಂತಲೇ ಹೇಳ್ಬೋದು. ಇದು ಬಂದು ವೈಟ್ ಕಲರ್ ಸ್ಯಾರಿ. ಇದು ಬಂದು ಯೆಲ್ಲೋ ಕಲರ್ ಪ್ಲೇನ್ ಸ್ಯಾರಿ. ನನ್ನ ನಾದಿನಿ ಮಗನ ಹಳದಿ ಫಂಕ್ಷನಿಗೆ ಅಂತ ಹೇಳಿ ನಾನು ಹಳದಿ ಫಂಕ್ಷನಿಗೆ ಅಂತೇಳಿ ತೊಗೊಂಡಿದ್ದು. ಸೊ ಇದು ಬಂದು ಈಗ ರೀಸೆಂಟಾಗಿ ಅಮ್ಮನ ಮನೆಯಲ್ಲಿ ದೊಡ್ಡಮ್ಮನ ಹಬ್ಬ ಆದಾಗ ಹಾಕ್ಕೊಂಡಿದ್ದೆ, ನೋಡ್ಬೋದು. ಮತ್ತು ಇದೂ ಅಷ್ಟೇ, ಇದೂ ಬಂದು ನನಗೆ ಅಕ್ಕ ಕೊಡಿಸಿದಂಥ ಸ್ಯಾರಿ. ಇದನ್ನು ಬಂದು ನಾನು ಇಲ್ಲಿ ಈಗ ಮೊನ್ನೆ ಎಲ್ಲಿಗೋ ಫಂಕ್ಷನಿಗೆ, ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಆ ವ್ಲಾಗಲ್ಲಿ ಹಾಕಿದ್ದೀನಿ ನೋಡಿ. ಮತ್ತು ಇದೊಂದು ಸಿಂಪಲ್ ಸ್ಯಾರಿ, ಹಾಗೆ ಇದೊಂದು ಸಿಂಪಲ್ ಸ್ಯಾರಿ. ಇಲ್ಲಿ ಬ್ಲ್ಯಾಕ್ ಕಾಣಿಸ್ತಾ ಇದೆ, ಸ್ಯಾರಿ ಬಂದು ಫುಲ್ಲು ಮರೂನ್ ಕಲರ್ ಇಲ್ಲಿದೆ. ಮತ್ತು ಇಲ್ಲಿ ಅದರಿಂದ ನೆಕ್ಸ್ಟು ಬಂದರೆ ಇದು ಬಂದು ಎಲ್ಲ ಒಂದು ನನ್ನ ಹಳೆ ಸೀರೆಗಳನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರೋದು. ನನಗೆ ತುಂಬ ಇಂಪಾರ್ಟೆಂಟು ಬೇಕು ಅಂತ ಅನ್ನೋಂಥವನ್ನ. ಯಾಕಪ್ಪ ಅಂತಂದರೆ ಇದು ಬಂದು ನೋಡಿ, ಇದೆರಡೂ ಸೀರೆ ತುಂಬ ಚೆನ್ನಾಗಿದೆ, ತೆಗಿಯೋಕ್ಕಾಗಲ್ಲ, ಬಟ್ ಹತ್ರದಲ್ಲೇ ತೋರಿಸ್ತೀನಿ. ಹತ್ರದಲ್ಲೇ ತೋರಿಸು ಮಗನೆ. ಕಾಣಿಸ್ತೈತಾ ಅಲ್ಲಿ? ಕಾಣಿಸ್ತೈತೆ ಅಲ್ವಾ? ಟಾರ್ಚುನು ಆನ್ ಮಾಡ್ಕೊ ಇರಲಿ. ಹ್ಞೂ ನೋಡು, ಆವಾಗಲೇ ಆನ್ ಮಾಡ್ಕೋಬೇಕಿತ್ತು ತಾನೇ.
ಬನ್ನಿ.
ಇಲ್ಲಿ ನೋಡಿ, ಇಲ್ಲಿ ಇದೊಂದು ಪರ್ಪಲ್ ಆ್ಯಂಡ್ ಮಿಕ್ಸಲ್ಲಿದೆ ಸ್ಯಾರಿ ಅದೊಂದು. ಮತ್ತು ಆವಾಗ ನೆಟ್ಟೆಡಲ್ಲಿ ಸ್ಯಾರಿಗಳು ಬರ್ತಿತ್ತಲ್ಲ, ಅದು ಗ್ರೀನ್ ಕಲರು ಮತ್ತು ಪಿಂಕ್ ಕಲರಲ್ಲಿದೆ. ಇವೆರಡು ನನಗೆ ಒಂದು ರೀತಿಯಲ್ಲಿ ಮೋಸ್ಟ್ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಆಗಲೇ ಆಲ್ರೆಡಿ ತೊಗೊಂಡು 13 to 14 years complete ಆಗಿದೆ. ಏನಪ್ಪ ಸ್ಪೆಷಲ್ಲು ಅಂತ ಅಂದರೆ, ಏನಪ್ಪ ಸ್ಪೆಷಲ್ಲು ಅಂತ ಅಂದರೆ, ಇದು ಈ ಸ್ಯಾರಿ ಬಂದು ನನಗೆ ಅಕ್ಕ ಕೊಡಿಸಿದ್ದು, ಇದು ಬಂದು ಅಮ್ಮ ಕೊಡಿಸಿದ್ದು. ಯಾಕೆ ಅಂತ ಹೇಳಿದ್ರೆ, ನಾವು ಅಲ್ಲಿ ನನ್ನ ಹಳೆಯ ರೆಗ್ಯುಲರ್ ವ್ಯೂವರ್ಸ್ಗಳಿಗಾದರೆ ಗೊತ್ತಿರುತ್ತೆ, ಇವಾಗ ಯಾರಾದರೂ ನೋಡ್ತಾ ಇದ್ದರೆ ಹೋಗಿ ನೋಡ್ಕೊಂಡು ಬನ್ನಿ. ನಮ್ಮ ಬಾಡಿಗೆ ಮನೆದು ಹೋಮ್ ಟೂರ್ನ ಮಾಡಿ ಹಾಕಿದ್ದೀನಿ. ಆ ಬಾಡಿಗೆ ಮನೆಗಳನ್ನ ಕಟ್ಟಿದಾಗ ಗೃಹ ಪ್ರವೇಶ ಏನು ಮಾಡಿದ್ವಿ, ಆವಾಗ ನನಗೆ ಕೊಡಿಸಿದಂಥ ಸ್ಯಾರಿ ಇದು. ಅಮ್ಮ ಒಂದು ಕೊಡಿಸಿದ್ದು ಮತ್ತು ಅಕ್ಕ ಒಂದು ಕೊಡಿಸಿದ್ದು. ಬಟ್ ಪೂಜೆಗೆ ನಾನು ಇದನ್ನೇ ವೇರ್ ಮಾಡಿದ್ದೆ, ಅಮ್ಮ ಕೊಡಿಸಿದ್ದನ್ನು. ಅದಾದಮೇಲೆ ಇದನ್ನು ಬಂದು ನನ್ನ ಮದುವೆ ಆದ ಹೊಸದ್ರಲ್ಲಿ ನನ್ನ ಹಸ್ಬೆಂಡ್ ಕೊಡಿಸಿದ್ದಂಥ ಸ್ಯಾರಿ. ಅದಾದಮೇಲೆ ಇದು ಅಷ್ಟೇ, ಇದು ನನ್ನ ಮದುವೆ ಆದಾಗ ನನ್ನ ಹಸ್ಬೆಂಡ್ ಕೊಡಿಸಿದಂಥ ಬ್ಲೌಸ್ ಬರುತ್ತೆ ಆಚೆಗೆ. ನನ್ನ ಹಸ್ಬೆಂಡ್ ಕೊಡಿಸಿದಂಥ ಫಸ್ಟ್ ಇಯರ್ ಆ್ಯನಿವರ್ಸರಿ ಸ್ಯಾರಿ ಇದು. ಆವಾಗಲೇ 17 ವರ್ಷದಲ್ಲೇ ಇದು ಬಂದು ಸ್ಯಾರಿ 3000 ರೂಪಾಯಿ. Full grand work. ಇವಾಗ ಬಿಡಿ, ಇಷ್ಟು ವರ್ಕಲ್ಲಿ ತಗೋತೀನಿ ಅಂತಂದರೆ 10,000 ರುಪೀಸ್ ಕೊಟ್ಟರು ಸಾಕಾಗಲ್ಲ. ನೋಡಿ, ಬ್ಲೌಸೇನೆ ಎಷ್ಟು ಗ್ರ್ಯಾಂಡ್ ಆಗಿದೆ ಅಷ್ಟು ವರ್ಷ ಆಗಿದ್ರು. ಇನ್ನು ಸ್ಯಾರಿ ಅಂತೂ ತೆಗಿಯೋಕ್ಕೆ ಆಗಲ್ಲ, ತುಂಬ ವೇಟ್ ಇದೆ. ಎಷ್ಟು ಒಂದು ಮಿನಿಮಮ್ ಒಂದು 2 ಕೆಜಿ ಮೇಲೇ ಸ್ಯಾರಿ ಇದೆ ಅದು. ಅದಕ್ಕೋಸ್ಕರ ಓಪನ್ ಮಾಡಿ ತೋರಿಸಲ್ಲ ನಾನು. ಸೊ ಇದು ನನ್ನ ಫಸ್ಟ್ ಇಯರ್ ಆ್ಯನಿವರ್ಸರಿ ಸ್ಯಾರಿ. ಇದು ಒಂದು ಅಮ್ಮನ ಮನೆಯಲ್ಲಿ ನನಗೆ ಮದುವೆಯಾದ ಮೊದಲನೇ ವರ್ಷ ಕೊಡಿಸಿದಂಥ, ಗೌರಿ ಹಬ್ಬಕ್ಕೆ ಕೊಡಿಸಿದಂಥ ಸ್ಯಾರಿ. ಇದೂ ಅಷ್ಟೇ, ನನ್ನ ಮದುವೆಯಾದ ಮೊದಲನೇ ವರ್ಷ ಮೇ ಬಿ ಇಲ್ಲಿ ಕೊಡಿಸಿದಂಥ ಸ್ಯಾರಿ. ಇದು ಬಂದು ಅಮ್ಮನ ಮನೆ ಕೊಡಿಸಿರೋದು. ಆ್ಯಂಡ್ ಇದು ಬಂದು ನನ್ನ ಮದುವೆಯಾದ ಮೊದಲನೇ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಹಾಕೊಂಡಿದ್ದು. ಆವಾಗಿನ್ನೂ ನಮಗೆ ಮಕ್ಕಳು ಬುದ್ಧಿ ಥರ ಅಲ್ವಾ, ಚೈಲ್ಡ್ ಚೈಲ್ಡ್ ಥರ ಆಡ್ತಾ ಇರ್ತೀವಿ. ಸೊ ಈ ಸ್ಯಾರಿನ ಹಾಕ್ಕೊಂಡು ನಾನು ಊರು ತುಂಬ ಎಳ್ಬೀರ್ಕೊಬಂದಿದ್ದೆ. ಎಳ್ಬೀರ್ ಪ್ಯಾಕೆಟ್ ಮಾಡಿಕೊಂಡು ಅರ್ಧ ಊರಿಗೇನೆ ಕೊಟ್ಕೊಬಂದಿದ್ದೆ. ಹಂಗಾಗಿ ಇಷ್ಟ. ಇದೂ ಬಂದು ನನ್ನ ಒಂದು ಮದುವೆ ಸ್ಯಾರಿ. ಇದು ಬಂದು ನನಗೆ ಅಕ್ಕ ಕೊಡಿಸಿದ್ದು. ಮದುವೆ ಆದಮೇಲೆ, ಮೊದಲನೇ ಮದುವೆ ಆದಮೇಲೆ ಔಟ್ಲ ಅಂತ ಹೇಳಿ ಮಾಡ್ತಾರಲ್ಲ ಎಲ್ಲರನ್ನೂ ಊಟಕ್ಕೆ. ಎದ್ದು ನಿಂತ್ಕೊ, ಯಾಕಂಗೆ ಮಾಡ್ತೀಯ? ಸುಮ್ಮನೆ ನಿಂತ್ಕೊ ನೀನು, ಪರವಾಗಿಲ್ಲ, ಕೂತ್ಕೊ, ಕೂತ್ಕೊಂಡೇ ಮಾಡು. ಹಂಗೆ ಅಕ್ಕ ಕೊಡಿಸಿದಂಥ ಸ್ಯಾರಿ ಇದು. ಊಟಕ್ಕೆ ಕರೀತಾರಲ್ಲ, ಆವಾಗ ಫಸ್ಟ್ ಟೈಮ್ ಊಟಕ್ಕೆ ಕರೆಸಿದಾಗ ಕೊಡಿಸಿದಂಥ ಸ್ಯಾರಿ ಇದು. ಅದಕ್ಕೋಸ್ಕರ ನಾನು ಒಂದಷ್ಟು ಸ್ಯಾರಿಗಳನ್ನ, ನನ್ನ ಓಲ್ಡ್ ಸ್ಯಾರಿಗಳನ್ನ ಫೇವ್ರೆಟ್ ಸ್ಯಾರಿ ಅಂತ ಹೇಳಿ ಇಲ್ಲಿ ಇಟ್ಟಿದ್ದೀನಿ. ಇದನ್ನು ಅಷ್ಟೇ ಅಮ್ಮನ ಮನೆಯಲ್ಲಿ ಕೊಡಿಸಿದ್ದು. ಸೊ ಹಂಗಾಗಿ ಇಷ್ಟು ಸೀರೆಗಳನ್ನ ಇಟ್ಕೊಂಡಿದ್ದೀನಿ. ಇದೆಲ್ಲ ಬಂದು ನನ್ನ ಅಮ್ಮನ ಸ್ಯಾರಿಗಳು. ಅಮ್ಮ ಇಲ್ಲಿಗೆ ಬಂದಾಗ ಯೂಸ್ ಮಾಡ್ತಾರಲ್ವ, ಹಂಗಾಗಿ ಅಮ್ಮ ಇಲ್ಲಿ ಇಷ್ಟು ಸ್ಯಾರಿಗಳನ್ನ ಇಟ್ಟಿದ್ದಾರೆ. ಅದು ಬಿಟ್ಟರೆ ಇದಿಷ್ಟು ಒಂದು ಮ್ಯಾಚಿಂಗ್ ಪೆಟಿಕೋಟ್ಸ್ ಇನ್ನೊಂದು ಬೀರಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಇಷ್ಟೇ ಜಾಗ ಹಿಡಿಯೋದು ಅಂತ ಹೇಳಿ ಇಷ್ಟು ಮ್ಯಾಚಿಂಗ್ ಪೆಟಿಕೋಟ್ಸ್ನ ಇಟ್ಟಿದ್ದೀನಿ. ಸೊ ಇನ್ನು ರೇಷ್ಮೆ ಸೀರೆದು ಹೇಳಿದ್ನಲ್ಲ, ರೇಷ್ಮೆ ಸೀರೆ ಕಲೆಕ್ಷನ್ ಎದ್ದು ನಿಂತ್ಕೊ ಇವಾಗ. ರೇಷ್ಮೆ ಸೀರೆ ಕಲೆಕ್ಷನ್ನೇ ನಾನು ನಿಮಗೆ ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಇಷ್ಟು ಬಂದು ನನ್ನ ಒಂದು wardrobe saree collection. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು? ಒಂದೊಂದನ್ನೇ ತೆಗೆದು ತೋರ್ಸೋಕ್ಕಾಗಲಿಲ್ಲ, ಬಟ್ ನನ್ನ ಕೈಲಿ ಆದಷ್ಟು ನಿಮ್ಮೆಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದು ಬಂದು ಅಪೋಸಿಟ್ ಕಲರ್ ಬ್ಲೌಸ್ಗಳು ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ಹೇಳಿ ನಾನು ಅಲ್ಲಿ ಸ್ವಲ್ಪ ಸ್ಯಾರಿ ತೋರಿಸಿದ್ನಲ್ಲ ನನ್ನ ಹಳೇದು, ಅದೆಲ್ಲ ನನಗೆ ಸ್ವಲ್ಪ ಆಗಲ್ಲ, ಆಗ ತುಂಬ ಸಣ್ಣ ಇದೆ, ಈಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ, ಹಂಗಾಗಿ ಎಕ್ಸ್ಟ್ರಾ ಹೊಲ್ಸಿಟ್ಟಿದ್ದೀನಿ ಅಷ್ಟೇ. ಸೊ ಇಷ್ಟು ಬಂದು ನನ್ನ ಒಂದು wardrobe saree collections. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು?
ತೀರಾ ಜಾಸ್ತಿ ಏನಿಲ್ಲ, ಇಷ್ಟೇ ನನ್ನ ಹತ್ರ ಇರೋದು. ಇರೋದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಷ್ಟೇ ಅಷ್ಟೇ ಅಂತೆಲ್ಲ ಕಮೆಂಟ್ ಮಾಡಬೇಡಿ ಆಯಿತಾ? ಏನೋ ಹೇಳ್ತಾರಲ್ಲ ಬಡವ್ರ ಪಕ್ಷ ಅಂತ. ಸೊ ಅಷ್ಟು ಮಟ್ಟಿಗೆ ನಮ್ಮ ಹತ್ರ ಇರೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಷ್ಟೇ ನನ್ನ ಒಂದು saree collection. ಇನ್ನೊಂದಿಷ್ಟಿದೆ, ಅದನ್ನು ಬ್ಲೌಸ್ ಹೊಲಿಯೋದಕ್ಕೆ ಕೊಟ್ಟಿದ್ದೀನಿ. ಸೊ ಅದನ್ನು ತಂದಮೇಲೆ, ಅದನ್ನು ಆಲ್ರೆಡಿ ತೋರಿಸಿದ್ದೀನಿ ನಾನು, ಶಾಪಿಂಗ್ದು ತಂದಿದ್ದು ಅಲ್ಲಲ್ಲೇ ತೋರಿಸಿದ್ದೀನಿ. ಅದನ್ನು ತೋರಿಸೋ ಅವಶ್ಯಕತೆ ಏನಿಲ್ಲ ಅಂತ ಅನ್ಕೋತೀನಿ. ಸೊ ಇದು ಬಂದು ನನ್ನ ಒಂದು wardrobe saree collection. ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು? ಇಷ್ಟ ಆಯಿತು ಅಂತ ಭಾವಿಸಿರ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸಿ. ಹಾಗೆ ಈ ಇಷ್ಟು ಸ್ಯಾರಿಗಳಲ್ಲಿ ನಿಮಗೆ ಯಾವ ಕಲರ್ ತುಂಬ ಇಷ್ಟ, ನಿಮ್ಮ ಫೇವ್ರೆಟ್ ಕಲರ್ ಯಾವುದು, ಮತ್ತು ಇಲ್ಲಿರೋ ಸ್ಯಾರಿಗಳಲ್ಲಿ ನಿಮಗೆ ಯಾವ ಸ್ಯಾರಿ ತುಂಬ ಇಷ್ಟ ಆಯಿತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ? ಇಷ್ಟೋ ತನಕ ಇಷ್ಟಪಟ್ಟು ಕಷ್ಟಪಟ್ಟು ನನ್ನ ವಿಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ thank you, thank you, thank you so much and love you all. Miss ಮಾಡದೆ ನೋಡ್ತಾ ಇರಿ SheelaRamesh vlog. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವಿಡಿಯೋದೊಂದಿಗೆ, ಇನ್ನೂ ಒಂದು ಚಂದದ ವಿಡಿಯೋದೊಂದಿಗೆ. ನಿಮಗೆ ಇಷ್ಟ ಆಗಿರೋ ರೀತಿನಲ್ಲಿ ವಿಡಿಯೋನ ಮಾಡಿ ತರ್ತೀನಿ ಅನ್ನೋ ಒಂದು ಭರವಸೆಯೊಂದಿಗೆ ಈ ವಿಡಿಯೋಗೆ ನಾನಿವಾಗ ಹೇಳ್ತಾ ಇದ್ದೀನಿ, tata, bye bye and love you ಜಾಸ್ತಿ ಜಾಸ್ತಿ ಜಾಸ್ತಿ.